ಇಲ್ಲ, ಒಬ್ಬೊಬ್ರು ಒಬ್ರು.
ಒಬ್ರೇ ಬಾ, ಬಾಬಿಡೆ.
ಹೂವನ ಮುದ್ದೆ.
ನಿಮ್ಮ ಬಾ.
ಬರ್ರಿ, ಹಂಗೆ ಪಾಸ್ ಆಗುತ್ತೆ.
ಹಾ ರೈಟ್, ಬಾಮ್ಮ, ಒಳ ಬಾ, ಒಳ ಬಾ, ಒಳ ಬಾ. ಆ ರೂಮಲ್ಲಿ ಕೂತ್ಕೊಳ್ಳಿ, ಆ ರೂಮಲ್ಲಿ ಕೂತ್ಕೊಳ್ಳಿ.
ಗಲ್ಲಿ ಗಲ್ಲಿ ರೂಮಲ್ಲಿಗೆ ಹೋಗ್ರಿ ಎಲ್ಲ.
ಹಾ, ನನಗೆ ರೂಮಲ್ಲಿ ಕೂತ್ಕೊಳ್ಳಿ ಎಲ್ಲ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ, ಒಬ್ರೊಬ್ರು ಬನ್ನಿ.
ಕುಡಿ ಎಲ್ಲಾರು. ಒಬ್ರು ಗರ್ಲ್ಸು, ಒಬ್ರು ಬಾಯ್ಸ್ ಹೋಗ್ರಪ್ಪ. ಹೋಗ್, ಒಬ್ರು ಗರ್ಲ್ಸು, ಒಬ್ರು ಬಾಯ್ಸ್ ಹೋಗ್ರಿ. ಇಲ್ಲಿ ಅರೇಂಜ್ ಎಲ್ಲ ಮಕ್ಳು ಚೆನ್ನಾಗಿ ಓದ್ಬೇಕು.
ಚೇರ್ ಹಾಕೋಲ್ಲ.
ಇಲ್ಲಿಯಾ? ಶಶಾಂಕ, ಶಶಾಂಕ, ಬಾ ಇಲ್ಲಿ. ಇಲ್ಲಿ ಇಬ್ರು ಬನ್ನಿ. ಸರ್, ಸರ್, ಹಾಕ್ತೀನಿ, ಮತ್ತೆ ಅದು ಅಳಿಸ್ಬೇಕು, ಅಳಿಸ್ಬೇಕು.
ಹಾ.
ಬರ್ತಾರೆ. ಅಲ್ಲ ಮೇಡಮ್, ಅಫಿಷಿಯಲ್ ಕೊಟ್ಬಿಡೋಣ, ಆಮೇಲೆ ನಾಳೆ ಕೊಟ್ಬಿಡೋಣ. ಏ, ನಾಲ್ಕು ಕ್ಲಾಸ್ ಮಕ್ಕಳು ಇಬ್ರು, ಐದನೇ ಕ್ಲಾಸ್ ಇಬ್ರು ಕೊಡೋಣ. ಏ, ಐದನೇ ಕ್ಲಾಸ್ ಅವರು ಮೂರು ಜನ ಬನ್ನಿ. ಐದನೇ ಕ್ಲಾಸ್ ಅವರು ಮೂರು ಜನ, ಇಬ್ರು ಹುಡುಗರು, ಇಬ್ರು ಹುಡುಗಿಯರು. ಐದನೇ ಕ್ಲಾಸ್ ಅವರು.
ಕೊಡಿ ಸರ್, ಕೊಡಿ.
ಕಳಿಸಿ.
ಈ ಕಡೆ ಬನ್ನಿ.
ಬನ್ನಿ.
ಏ, ಹಂಗೆ ಇಟ್ಕೊಳ್ಳಿ.
ಅಲ್ಲ, ಬಾ ಬಾ. ಇನ್ನೊಂದು. ಬಾ. ಹೋಗ್ತಾರೆ. ಸರಿ. ಇಲ್ಲ ಇಲ್ಲ. ಏ. ಬಾ.
2025-26 ಸಾಲಿನ ಅಲ್ಲಿ ಮಕ್ಕಳು ಎಲ್ಲರೂ ಚೆನ್ನಾಗಿ ಸ್ಕೂಲಿಗೆ ಶಾಲೆಗೆ ಬರಬೇಕು. ಮತ್ತು ಇಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಿದ್ದಾವೆ. ಪಠ್ಯಪುಸ್ತಕ ಮತ್ತು ಬಿಸಿ ಊಟ ಮತ್ತು ಸ್ಕೂಲ್ ಆವರಣ ಇರ್ಬೋದು, ಶೌಚಾಲಯ ಇರ್ಬೋದು, ಮತ್ತು ಪ್ರತಿಯೊಂದೂ ಇಲ್ಲಿ ವ್ಯವಸ್ಥೆ ಆಗ್ತಾಯಿದೆ. ಮತ್ತು ಇಂಗ್ಲೀಷ್ ಮೀಡಿಯಮೂ ಇದೆ. ಇಂಗ್ಲೀಷ್ ಮೀಡಿಯಮ್ಮು ಹಾಕಬೇಕು, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಬೇಕು ಅಂತಂದೇಳಿ ನಿಮ್ಮ ತಂದೆ ತಾಯಿಗಳು ಫೀಸ್ ಕಟ್ಟಿ ಕಷ್ಟಪಟ್ಟು ಅವರು ಮಕ್ಕಳಿಗೆ ಅಲ್ಲಿ ಫೀಸ್ ಕಟ್ಟಿ ಓದಿಸೋ ಬದಲು ಇಲ್ಲಿ ಗೌರ್ಮೆಂಟ್ ಸ್ಕೂಲು ಚೆನ್ನಾಗಿದೆ. ಗುರು ಶಿಕ್ಷಕರುಗಳು ಕೂಡ ಎಷ್ಟು ಕಷ್ಟಪಟ್ಟು ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಮತ್ತು ಗೌರ್ಮೆಂಟು ಸ್ಕೂಲು ಮುಂದೆ ಬರಲಿ ಅಂತಂದೇಳಿ ಅವರು ಎಷ್ಟು ಕಷ್ಟಪಡ್ತಾರೆ. ನಿಮ್ಮ ತಂದೆ ತಾಯಿಗೂ ಅರಿವಾಗಂಗೆ ಹೇಳ್ರಿ. ಮತ್ತು ಫೀಸ್ ಕಟ್ಟಿ ಯಾಕೆ ಹೋಗಬೇಕು ಬಡವ್ರ ಮಕ್ಕಳು ಸಮೇತ ಅವರು ನಮ್ಮ ಮಕ್ಳು ನಾವು ಎಂಥದು ಇದಕ್ಕೆ ಫೀಸ್ ಕಟ್ಟಿ ಸ್ಕೂಲಿಗೆ ಕಳಿಸ್ಬೇಕು ಅಂತಂದೇಳಿ ಬೇರೆ ಸ್ಕೂಲ್ಗೆಲ್ಲ ಯಾಕೆ ಹಾಕಬೇಕು? ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಿದ್ದಾವೆ, ಅದನ್ನು ಉಪಯೋಗಿಸ್ಕೊಳ್ರಿ ನೀವು. ನಿಮ್ಮ ತಂದೆ ತಾಯಿಗೆ ಹೇಳ್ರಿ, ನೀವು ಚೆನ್ನಾಗಿ ಕಷ್ಟಪಟ್ಟು ಓದಬೇಕು, ಎಲ್ಲ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು. ಮತ್ತು ನಿಮ್ಮ ತಂದೆ ತಾಯಿಗಳು ಎಷ್ಟು ಎಂಥ ಯುಗಾದಿ ಹಬ್ಬ ಮಾಡಿದ್ರೂ ಈ ಖುಷಿ ಮನೇಲಿರಲ್ಲ. ಇಲ್ಲಿ ಎಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ, ಎಷ್ಟು ಚೆನ್ನಾಗಿ ನೀವು ಕುಣಿದು ಕುಪ್ಪಳಿಸಿ ಎಷ್ಟು ಚೆನ್ನಾಗಿ ನೀವು ಇದು ಮಾಡ್ತೀರಲ್ಲೇ. ಅಲ್ಲಿ ಮನೇಲಾದರೆ ಹಿಂಗಿರೋದಿಲ್ಲ, ಇರೋದಿಲ್ವಲ್ಲ. ಹಂಗಾಗಿ ನೀವೆಲ್ಲರೂ ಚೆನ್ನಾಗಿ ಕಷ್ಟಪಟ್ಟು ಓದಬೇಕು. ಇವ್ರಿಗೆಲ್ಲರಿಗೂ ಚೆನ್ನಾಗಿ ಸ್ಕೂಲಿಗೂ ಶಿಕ್ಷಕರಿಗೂ ನಿಮ್ಮ ತಂದೆ ತಾಯಿಗಳಿಗೂ ಎಲ್ಲರಿಗೂ ಮತ್ತು ಗೌರವ ತರಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಶುಭವಾಗಲಿ.
2025-26ನೇ ಸಾಲಿನ ಶಾಲಾ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದೆ. ಈ ದಿನ ಇಲ್ಲಿ ನಮ್ಮ ಬರಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಯಶೋಧಾ ದೇವರಾಜರು ಸಹ ನಮ್ಮ ಕರೆಗೆ ಓಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ನಮ್ಮ SDMC ಎಲ್ಲ ಸದಸ್ಯರು ಆಗಮಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಗ್ರಾಮಸ್ಥರು ಮತ್ತು ಪೋಷಕರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆಲ್ಲ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರತಿ ವರ್ಷದಂತೆ ನಮ್ಮ ಶಾಲೆಯಲ್ಲಿ 6, 7ನೇ ಕ್ಲಾಸಲ್ಲಿ ಮಾತ್ರ, ತರಗತಿಗಳಿಗೆ ಮಾತ್ರ ಇಂಗ್ಲೀಷ್ ಮೀಡಿಯಮ್ ಇತ್ತು. ಇನ್ನು 1ರಿಂದ 7 ಕನ್ನಡ ಮೀಡಿಯಮ್ಮೂ ಇದೆ. ಈ ವರ್ಷ ವಿಶೇಷವಾಗಿ 1ನೇ ತರಗತಿಗೆ ಇಂಗ್ಲೀಷ್ ಮೀಡಿಯಂ ಪ್ರಾರಂಭ ಆಗಿದೆ. ಅದೇ ರೀತಿ ಅದು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವರ್ಷ 2, ಆಚೆ ವರ್ಷ 3, ಈ ರೀತಿ 1ರಿಂದ 7ನೇ ತರಗತಿವರೆಗೂ ನಮಗೆ ನಮ್ಮ ಶಾಲೆಯಲ್ಲಿ ಇಂಗ್ಲೀಷ್ ಮೀಡಿಯಂ ಪ್ರಾರಂಭ ಆಗುತ್ತೆ. ಆದ್ದರಿಂದ ಎಲ್ಲ ಪೋಷಕರು ನೀವು ಈ ನಮ್ಮ ಈ ಎಲ್ಲ ಸರ್ಕಾರಿ ಸೌಲಭ್ಯಗಳ ಜೊತೆಗೆ ಒಳ್ಳೆಯ ಉತ್ತಮವಾದಂಥ ಶಿಕ್ಷಣ ನಮ್ಮ ಶಾಲೆಯಲ್ಲಿ ಸಿಗುತ್ತೆ. ಯಾಕಂದರೆ ನಮ್ಮಲ್ಲಿ ಒಳ್ಳೆಯ ಉತ್ತಮವಾದಂಥ ಸಂಪನ್ಮೂಲ ಶಿಕ್ಷಕರು ಇದ್ದಾರೆ. ಅದು ಒಂದು ನಮ್ಮ ಶಾಲೆಯ ಹೆಗ್ಗಳಿಕೆ. ಅದ್ರ ಜೊತೆಗೆ ಉತ್ತಮವಾದಂಥ ಒಂದು ಬಿಲ್ಡಿಂಗ್ ಸಹ ಇಲ್ಲಿ ಇದೆ. ಅದ್ರ ಜೊತೆಗೆ ಏನು ಮಾಡಬೇಕಂದ್ರೆ ಪೋಷಕರು ಬರೀ ಸೌಲಭ್ಯಗಳಿಗಾಗಿ ನಾವು ಕರಿತಾ ಇಲ್ಲ, ಇಲ್ಲಿ ಒಂದು ಉತ್ತಮ ಶಿಕ್ಷಣ ಸಿಗ್ತಾ ಇದೆ. ಅದ್ರ ಜೊತೆಗೆ ನೀವೇನು ಮಾಡಬೇಕಂದ್ರೆ ಮಕ್ಕಳಿಗೆ ಮನೆಯಲ್ಲಿ ಸ್ವಲ್ಪ ಅಭ್ಯಾಸ ಮಾಡೋಕ್ಕೆ ಹೇಳ್ಬೇಕು. ಮಕ್ಕಳ ಜೊತೆ ಸ್ವಲ್ಪ ಗಮನ ಇಟ್ಟು ಅವರಿಗೆ ಏನು ಮಾಡ್ತಾ ಇದ್ದಾರೆ, ಏನು ಕಲಿತಾ ಇದ್ದಾರೆ ಅಂತ ನೀವು ಗಮನ ಹರಿಸಿದ್ರೆ ಮುಂದೆ ನೀವೇನು ನಿರೀಕ್ಷೆ ಮಾಡ್ತೀರಾ SLC result ಅದು ಉತ್ತಮವಾಗಿ ಬರುತ್ತೆ. ಈಗ ಪೋಷಕರು ಚಿಕ್ಕಂದಿನಿಂದ ಅಂದರೆ ಬೇಸಿಕಲ್ಲಿ ಅವರು ಮಕ್ಕಳ ಕಡೆ ಗಮನ ಕೊಡಲ್ಲ, ಏಕಾಏಕಿ ಒಂದೇ ಸರಿ SLC result ಚೆನ್ನಾಗಿ ಬರಲಿಲ್ಲ ಅಂತಾರೆ. ಇಲ್ಲಿ ಯಾವ ಟೀಚರ್ಸು ದೂಷಣೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಟೀಚರ್ಸು ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚು ಹೆಚ್ಚು ಎಫರ್ಟ್ ಹಾಕ್ತಾ ಇದ್ದಾರೆ. ಆದ್ದರಿಂದ ಪೋಷಕರು ಶಿಕ್ಷಕರ ಜೊತೆಗೂಡಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಆಗಮಿಸಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಬರಗೂರಿನ ಹಾಗೂ ನಮ್ಮ ಈ ಶಾಲೆಯ ಪರವಾಗಿ ನಾನೊಬ್ಬ ಮೆಂಬರಾಗಿ ಮಾತಾಡ್ತಾ ಇದ್ದೀನಿ, SDMC ಮೆಂಬರಾಗಿ. ಹಾಗೂ ಏನಂದರೆ ಪೋಷಕರಲ್ಲಿ ನಮ್ಮ ಶಾಲೆಯಲ್ಲಿ, ಗೌರ್ಮೆಂಟ್ ಶಾಲೆಯಲ್ಲಿ ಎಲ್ಲ ಸೌಲಭ್ಯ ಇದೆ, ಒಳ್ಳೆ ಉತ್ತಮವಾದ ಶಿಕ್ಷಕರಿದ್ದಾರೆ. ಹಾಗೂ ಈಗ ನಮ್ಮ ಟೀಚರ್ ಹೇಳಿದಾಗೆ, ಗೌರ್ಮೆಂಟ್ ಟೀಚರ್ ಹೇಳಿದ ಪ್ರಕಾರ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಎಲ್ಲ ಸೌಲಭ್ಯ ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ. ಆದರೆ ನೀವು ಮಕ್ಕಳನ್ನ ದಯವಿಟ್ಟು ಗೌರ್ಮೆಂಟ್ ಶಾಲೆಗೆ ಸೇರಿಸಿ. ಹಾಗೆ ಮತ್ತು ಮಕ್ಕಳ ಕಡೆ ಗಮನ ಕೊಡಬೇಕು ಪೋಷಕರು. ಮಕ್ಳು ಏನು ಓದ್ತಾ ಇದ್ದಾರೆ, ಬಂದು ಏನು ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಗೌರ್ಮೆಂಟ್ ಟೀಚರ್ ಹೇಳೋ ಪ್ರಕಾರ ನೀವೆಲ್ಲ ಒಂದು ಮಾಡಿದ್ರೆ ಮುಂದೆ SLCಲಿ ಒಳ್ಳೆ ಉತ್ತಮವಾದ ಫಲಿತಾಂಶವನ್ನು ನೋಡ್ಬೋದು.
ಬರ್ಗೂರ್ನಾಗೆ ಗೌರ್ಮೆಂಟ್ ಕ್ಲಾಸು ಎಲ್ಲ ಸೌಲಭ್ಯ ಐತಿ. ಬೇರೆ ಕಡೆಗೆ ಮಕ್ಕಳನ್ನ ಕಳ್ಸೋ ಅಭಿಮಾನವಿಲ್ಲ. ನಾವು ಮಕ್ಕಳ ಮೇಲೆ ಅಭಿಮಾನವಿಟ್ಕೊಂಡು ಓದಿಸ್ಬೇಕು. ಇಲ್ಲೇನೆ ಮಸ್ತು ಎಲ್ಲ ಕೊಡ್ತಾರೆ, ಬಟ್ಟೆ, ಪುಸ್ತಕ, ಊಟ, ಬ್ಯಾರೆ ಎಲ್ಲ ಕಡೆಯಲ್ಲಿಂದಲೂ ಕೊಡ್ತಾರೆ. ಮಕ್ಕಳನ್ನ ಬೇರೆ ಕಡೆಗಂತೂ ಕಳಿಸ್ಬಾರ್ದು. ಅದನ್ನ ಅಭಿಮಾನದಿಂದ ನಾವು ತಾಯಿ, ತಂದೆ, ಅಜ್ಜಿ, ಮೊಮ್ಮಕ್ಕಳು ಅಂತ ಎಲ್ಲ ಸೌಲಭ್ಯ ನೋಡ್ಕೋಬೇಕು. ಸಾಕಾ?
ಸಾಲಿಗೆ ಹಿಂಗೆ ಹೋಗಿದ್ರಲ್ಲ ಸರ್.
ಹ್ಞೂ, ಓಕೆ. ಬರ ಈ ಕಡೆಗೆ ಬರ.
ಶಾಲೆಗೆ ಮರಳಿ ಬಂದಿದ್ದೀರಾ, ಒಳ್ಳೆಯದಾಗಲಿ.
ಇರಲಿ, ಇವ್ರಿಗೆ ಕೊಟ್ಟಿದ್ರಲ್ಲ ಸಾಕು.
ಸಾಲಿಗೆ ಅವಾಗಲೇ ಬಂದ್ಮೇಲೆ ಹಂಗೆ ಬರ್ರಿ.
Thank you madam.
ಸ್ವಲ್ಪ ಬರೀ ಸರ್, ಮೇಲೆ ಮೇಲೆ ನೋಡು, ಸ್ವಲ್ಪ ಸ್ವಲ್ಪ ಹೇಳ್ತಾರೆ.
ಒಲಿ ಸ್ವಲ್ಪ ಫುಲ್ ಪವರ್.
ಹಾಂ, ಕೊಡ್ರಿ, ಕಳಿಸ್ತಾರೆ.
ಗುಂಪಿನ ಬರ್ರೋ, ಹಿಂದಕ್ಕೆ ಬರ್ರೋ ಸ್ವಲ್ಪ.
ಏಯ್, ನಿಧಾನ ಕಣಲ್ಲ. ಆಯ್ತಾ? ಹ್ಞೂ, ಆಯ್ತು. ಹ್ಞೂ ಹ್ಞೂ ಕೊಡ್ರಿ, ನೀವೊಂದು ಕೊಡ್ರಿ ಗೌರಮ್ಮ ಟೀಚರ್. ಹ್ಞೂ.
ಏ ಅಧ್ಯಕ್ಷ ಬರ್ರಿ.
2025-26ನೇ ಸಾಲಿನ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೀವಿ. ಈ ದಿನ ನಮ್ಮ ಶಾಲೆಯಲ್ಲಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬರಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಯಶೋಧ ಮೇಡಮ್ ಅವರು ಹಾಗೂ SDMC ಅಧ್ಯಕ್ಷರಾದಂತಹ ಸವಿತಾ ಮೇಡಮ್ ಅವರು ಮತ್ತು ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷರಾದಂತಹ ನಟರಾಜ್ ಸರ್ ಅವರು ಹಾಗೂ ಉಳಿದ ಎಲ್ಲ ಇನ್ನಿತರ ಎಲ್ಲ SDMC ಸದಸ್ಯರುಗಳು, ಉಪಾಧ್ಯಕ್ಷರು, ಅಧ್ಯಕ್ಷರುಗಳು ಎಲ್ಲರೂ ಕೂಡ, ಆಮೇಲೆ ಮತ್ತು ಎಲ್ಲ ಶಿಕ್ಷಕ ವೃಂದದವರು ಕೂಡ ಮತ್ತು ಪೋಷಕರು ಎಲ್ಲರೂ ಕೂಡ, ಮಕ್ಕಳು, ಪ್ರೀತಿಯ ಮಕ್ಕಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಆ ಎಲ್ಲ ಮಕ್ಕಳಿಗೂ ಕೂಡ ತುಂಬ ಸಂತೋಷದಿಂದ ಎರಡೂ ಶಾಲೆಯ ಮುಖ್ಯ ಶಿಕ್ಷಕರು ನಾವು ಮಕ್ಕಳನ್ನ ಅತ್ಯಂತ ಸಂತೋಷದಿಂದ ಈ ವರ್ಷಕ್ಕೆ ನಾವು ಅವ್ರನ್ನ ಬರ್ಮಾಡಿಕೊಂಡು ಈ ದಿನ ಎಲ್ರಿಗೂ ಕೂಡ ಗುಲಾಬಿ ಕೊಟ್ಟು ಅವ್ರನ್ನ ಸ್ವಾಗತ ಕೋರಿದ್ದೀವಿ. ಹಾಗೇನೆ ಎಲ್ಲ ಮಕ್ಕಳಿಗೂ ಕೂಡ ಇವತ್ತು ಉಚಿತ ಪಠ್ಯಪುಸ್ತಕವನ್ನ ನೀಡಿ ಅವ್ರಿಗೆ ಶುಭ ಕೋರಿ ಈ ಒಂದು ಹೊಸ ವರ್ಷದಲ್ಲಿ ಅವರು ಒಂದು ಚೆನ್ನಾಗಿ ಓದಿ ಮಕ್ಕಳೆಲ್ಲ ತುಂಬ ಒಳ್ಳೆ ವಿದ್ಯಾವಂತರಾಗಿ ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ, ನಾವೆಲ್ಲ ಶಿಕ್ಷಕ ವೃಂದದವರು ಕೂಡ, ಎರಡೂ ಶಾಲೆಯ ಶಿಕ್ಷಕ ವೃಂದದವರು ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ನಾವೆಲ್ಲರೂ ಶ್ರಮಿಸ್ತೀವಿ. ಉತ್ತಮ ಫಲಿತಾಂಶವನ್ನು ತರೋದಕ್ಕೂ ಕೂಡ ನಾವೆಲ್ಲ ಶ್ರಮಿಸಿ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಬಂದಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಎರಡೂ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ವೃಂದದವರಿಂದ ಕೂಡ, ಸಿಬ್ಬಂದಿ ವರ್ಗದವರು ಎಲ್ಲರೂ ಇಂದ ಕೂಡ ಅವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪತ್ರಕರ್ತರ ಮಿತ್ರರಾದಂತಹ ವಲಿ ಸಾಬ್ ಅವರು, ವೀರಭದ್ರ ಸ್ವಾಮಿ ಅವರು ಹಾಗೂ ಬಾಲಕೃಷ್ಣ ಸರ್ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿರುವಂತಹ ನಮ್ಮ CRP sir ಅವರಾದಂತಹ ಶ್ರೀಯುತ ರಮೇಶ್ ಸರ್ ಅವ್ರಿಗೂ ಕೂಡ ಧನ್ಯವಾದಗಳು. ಹಾಗೂ ಆಗಮಿಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಎರಡೂ ಶಾಲೆಯ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಶಾಲೆಯ ಎಲ್ಲ ಮಕ್ಕಳಿಗೂ ಈ ಒಂದು ಶಾಲೆಯ ಪ್ರಾರಂಭೋತ್ಸವಕ್ಕೆ ಶುಭವಾಗಲಿ. ಮತ್ತು ಈ ವರ್ಷ ಚೆನ್ನಾಗಿ ರಿಸಲ್ಟ್ ಬರಲಿ, ಶಾಲೆಯ ಮರ್ಯಾದೆ ಮತ್ತು ತಂದೆ ತಾಯಿಯ ಮರ್ಯಾದೆ ಉಳಿಲಿ ಅಂತ ಕೇಳ್ಕೊತೀನಿ.